Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
SRI SAISANDESHA: ನೀನು ಅಹಂಕಾರವನ್ನು ತ್ಯಜಿಸಿದ್ದಲ್ಲಿ ನಿನ್ನ ಕ್ರಿಯೆಗಳೆಲ್ಲವೂ ತನ್ನಷ್ಟಕ್ಕೆ ತಾನೇ ಬದಲಾಯಿಸುತ್ತದೆ. ಹಾಗೆಯೇ ಅಹಂಕಾರದ ಬದಲಾವಣೆಯಲ್ಲಿ ನೀನೇ ದೇವರು, ದೇವರೇ ನೀನು ಎಂದು ನೀನು ಧರ್ಮಿಷ್ಠನಾಗುತ್ತೀಯೆ. ನೀನು ಐಹಿಕ ಸುಖ ಸಂತೋಷಗಳ ಕಡೆ ಗಮನ ನೀಡಿ ನನ್ನದು ನನ್ನದೇ ಎಂದು ದೇಹಕ್ಕೆ ಅಂಟಿಕೊಂಡು ಆಶಾಭರಿತನಾದರೆ ಪ್ರಯೋಜನವಿಲ್ಲ. ನೀನು ಐಹಿಕ ಸುಖಗಳನ್ನು ತ್ಯಜಿಸಿದರೆ ನಿನಗೆ ದೇವರ ಸಾಮೀಪ್ಯ ಅರ್ಥವಾಗಿ ಧರ್ಮಿಷ್ಠನಾಗುತ್ತೀಯೆ. ನೀನು ಯಾವಾಗಲೂ ನಿಜವನ್ನೇ ನುಡಿದರೆ ನೀನು ಆಧ್ಯಾತ್ಮಿಕ ಪ್ರಗತಿ ಹೊಂದುವೆ. ಜೈ ಸಾಯಿರಾಮ್.